ನಮ್ಮ ರೈತ ಬಾಂಧವರೇ, ಈಗ ನಾವು ಸದ್ಯಕ್ಕೆ ಉತ್ತಮ ಮಳೆ ಆಗಿರೋದ್ರಿಂದ ಹತ್ತಿ ಬೀಜ ಜೂನ್ 6, 13 ಅಥವಾ ಅದೇ ಜೂನ್ ತಿಂಗಳ ಮೊದಲ ಎರಡನೇ ವಾರದಲ್ಲಿ ಬಿತ್ತಿರುವುದರಿಂದ ನಾವು ಈಗ ನಾಲ್ಕನೆಯ ಎಣ್ಣೆ ಸಿಂಪಡಿಸುವ ಸಮಯದಲ್ಲಿದ್ದೇವೆ. ಅದೇ ನಾಲ್ಕನೇ ಎಣ್ಣೆ ಯಾವ್ಯಾವು ಸಿಂಪಡಿಸಬೇಕು ಅಂತ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಈಗ ಮುಖ್ಯವಾಗಿ ಗುಲಾಬಿ ಕಾಯಿ ಕೊರಕ ಎಂಬುವ ಹುಳು ಬರೋದ್ರಿಂದ ಈ ಟೈಮ್ನಲ್ಲಿ ampligo ಅಂದರೆ ಇದು ಒಳ್ಳೆಯ ರಿಸಲ್ಟ್ ಬರುತ್ತೆ, ಹುಳುಗಳಿಗೆ 20 ದಿನ ತನಕ ಕೂಡ ರಕ್ಷಣೆ ನೀಡುತ್ತೆ, ಇದನ್ನು ಸಿಂಪಡಿಸಬೇಕು. ಮತ್ತು ಈಗ ಅತಿಯಾದ ಹೂವುಗಳು ಹಿಡಿದಿರೋದ್ರಿಂದ ಆ ಹೂವುಗಳು ಉದುರದೇ ಇರೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಈ planofix ಎಂಬ ಒಂದು ಎಣ್ಣೆ ಬರುತ್ತೆ. ಅದು ಕೇವಲ ಒಂದು ಡಬ್ಬಿ ಅಂದರೆ ಒಂದು 20 ಲೀಟ್ರ್ ನೀರಿಗೆ 5 ml ಹಾಕೋದ್ರಿಂದ ಹೂವುಗಳು ಉದುರುವುದಿಲ್ಲ ಮತ್ತು ಕಾಯಿಗಳು ಅಧಿಕವಾಗುತ್ತವೆ, ಅಂದರೆ ದೊಡ್ಡದಾಗುತ್ತೆ. ಹಾಗೆ ಮತ್ತು ನಮಗೆ ಒಂದು ಒಳ್ಳೆಯ ಗುಣಮಟ್ಟದ ಇಳುವರಿ ಬರುತ್ತೆ. ಯಾಕಂದರೆ ನಾನು ಈಗಾಗಲೇ 3-4 ವರ್ಷದಿಂದ ಸಿಂಪಡಿಸಿಕೊಂಡು ಬಂದಿರುವುದರಿಂದ ನಾನು ನನ್ನ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಒಳ್ಳೆಯ ರಿಸಲ್ಟ್ ಬರುತ್ತೆ. ಇವುಗಳನ್ನು ಸಿಂಪಡಿಸಿ ಮತ್ತು ಮುಖ್ಯವಾಗಿ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಮಾಡಿ ಅಲ್ಲಿ ಕೊಡ್ತಕ್ಕಂಥ ಸರಿಯಾದ ಸಲಹೆ ಸೂಚನೆಗಳಿಂದ ಈ ಎಣ್ಣೆಗಳನ್ನು ಸಿಂಪಡಣೆ ಮಾಡಿ. ಹಾಗೂ ಮಳೆ ಬರುವ ಸಮಯದಲ್ಲಿ ಮತ್ತು ಅತಿ ಹೆಚ್ಚು ಬಿಸಿಲಿನ ಸಮಯದಲ್ಲಿ ಯಾವತ್ತೂ ಕೂಡ ಎಣ್ಣೆಗಳನ್ನು ಸಿಂಪಡಿಸಬೇಡಿ ಅಂತ ಹೇಳುತ್ತಾ, ಮುಖ್ಯವಾಗಿ ಮತ್ತೊಂದು ಸ್ವಲ್ಪ ನಿಮಗೆ ನೆನಪಿರಲಿ, ಈಗ ಸದ್ಯಕ್ಕೆ ಸಿಂಪಡಿಸಬೇಕಾದದ್ದಂಥದ್ದು ನಾಲ್ಕನೇ ಬೆಳೆ ಅಂದರೆ 65, 70, 75 ದಿನದಲ್ಲಿ ಒಂದು planofix ampligo. ಯಾಕಂದ್ರೆ ಮುಖ್ಯವಾಗಿ ಗುಲಾಬಿ ಕಾರಕದ ಹುಳು ಮತ್ತು ಯಾವುದೇ ಹೂವುಗಳು ಉದುರುವುದಿರೋದಕ್ಕೆ.